टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸಮರ್ಥನೆ ಯಾರು ಮಾಡ್ತಾರೆ?
ದೇಶದ ಮುಖ್ಯ
ನಮ್ ಡಿಮ್ಯಾಂಡ್ ಏನು?
ಮಾನ್ಯ
ನಾವೇ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಇರೋದಲ್ಲ.
ನ್ಯಾಯಾಧೀಶರ ಮೇಲೆನೆ ಕ್ರಮ ಇತ್ತು ಅಂತ ಹೇಳೋದು.
ನಾನು ಹೇಳ್ತಾ ಇರೋದೇನು ಸರ್, ನಾನು ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ಈ ಸದನದ ಗಾಂಭೀರ್ಯತೆ ಹೆಂಗ್ ನಡೆದಿದೆ ಅಂತ ಎಚ್ ಕೆ ಪಾಟೀಲ್ ನಮ್ಗಿಂತ ಚೆನ್ನಾಗಿ ಹೇಳ್ಬಲ್ರು.
ಸಮರ್ಥನೆ ಯಾರು ಕೂಡ ಮಾಡ್ಲಿಲ್ಲ.
ಹಿಂದೆ ಇಲ್ಲಿ ಯಾರೋ ಒಬ್ರು ಅಶ್ಲೀಲ ವಿಡಿಯೋ ನೋಡಿದ್ರು ಅನ್ನೋ ಕಾರಣಕ್ಕೆ ಸದನದ ಹೊರಗಾಕ್ದಂತ ಘಟನೆ ಈ ಪೀಠದಿಂದ ಆರ್ಡರ್ ಬಂದಿತ್ತು. ಒಬ್ಬ ಸದನದ ಸಚಿವ ನನ್ನ ಮೇಲೆ Honey Trap ಆಗ್ತಿದೆ ಅಂತ ಹೇಳಿದಾಗ್ಲೂ ಕೂಡ ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಿದ್ದಾಗರೆ? ಮುಖ್ಯಮಂತ್ರಿಗಳಿಂದಾನೆ ಉತ್ತರ ನಿರೀಕ್ಷೆ ಮಾಡಿದೆ, ಬೇರೆ ಯಾರಿಂದ ಉತ್ತರ
ಅರೆ ಯಾರು
ಆಯ್ತು, ನೀವು ಸಮಾಧಾನ
ನಿರೀಕ್ಷೆ ಮಾಡ್ಲಿಕ್ಕೆ ಆಗುತ್ತೆ? ಅದು ಯಾರ ಮೇಲೆ?
ಯಾವ ಇಂಟೆಲಿಜೆನ್ಸ್ ಮಾತಾಡ್ತಾ ಇರೋದು ನೀವು?
ಸಚಿವ ಸಂಪುಟದ ಸದಸ್ಯನ ಮೇಲೆನೆ
ನೀವು
ಅದನ್ನು
6 ತಿಂಗಳು ನಡೀತಾ ಇದೆ
ವೈಯಕ್ತಿಕ ಜೀವನಕ್ಕೆ
ನಿಮ್ಮ
ಹೇಳಿದಲ್ಲ ಈಗ.
ಅಂತಂದ್ರೆ
ಪರ್ಸನಲ್
ಸಾಕಾಗ್ತದೇನ್ರಿ?
ಏನ್ ಮಾಡಕ್ ಕೊಟ್ಟಿದ್ದೀರಿ ನೀವು
ಲೈಫ್ಗಳಿಗೆ ಇಂಟೆಲಿಜೆನ್ಸ್
ಆಯ್ತು, ಮನೆ
ಸರ್ಕಾರ
ಬರ್ತದೇನ್ರಿ?
ಮುಖ್ಯಮಂತ್ರಿ ಮಾತಾಡ್ತಾರೆ.
ರಾಜ್ಯನ?
ಪರ್ಸನಲ್ ಲೈಫ್ ಏನ್ ಇಂಟೆಲಿಜೆನ್ಸು?
ದಯಮಾಡಿ ನೀವು, ನಾನು ಮುಖ್ಯಮಂತ್ರಿಗಳ ಬಜೆಟ್ ಉತ್ತರಕ್ಕಿಂತ ಮುಂಚೆ ಇದಕ್ಕೆ ಉತ್ತರ ಕೊಡ್ಬೇಕು ಅವ್ರು
ವೈಯಕ್ತಿಕ ಜೀವನಕ್ಕೆ ಏನ್ ಇಂಟೆಲಿಜೆನ್ಸು? ಒಳ್ಳೆ ಕಥೆ ಆಯ್ತಲ್ಲ,
ಆಯ್ತು
ದಯಮಾಡಿ.
ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಇದ್ರಲ್ಲಿ?
ನೀವೇ ಇದಕ್ಕೆ ಉತ್ತರ ಕೊಡ್ಬೇಕು, ಇನ್ಯಾರು ಉತ್ತರ ಕೊಡ್ತಾರೆ ಇದಕ್ಕೆ?
ಸರ್ ಒಂದ್ ನಿಮಿಷ
ನಿಮ್ದೇ ಜವಾಬ್ದಾರಿ.
ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಅರ್ಥ ಆಗೋದಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನೀವು ನಿಮ್ಮ ಸಚಿವ ಸಂಪುಟವನ್ನು ಕಾಪಾಡ್ಕೊಳ್ಬೇಕು, ರಾಜ್ಯಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ಬೇಕು.
ಯಾರೋ ಒಂದು ಕಾನ್ಸ್ಪಿರಸಿ ಮಾಡ್ತಾರೆ, ಅದು ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತದ?
ಇದಕ್ಕಿಂತ ಮೌಲ್ಯ ಕಾಪಾಡೋದು
ಸುಮ್ಮನೆ ನೀವು ಏನಾರೋ ಮಾತಾಡ್ಬೇಡಿ
ಆಯ್ತು,
ಇನ್ಯಾರು ಮೌಲ್ಯ ಕಾಪಾಡ್ತಾರೆ
ಇಂಟೆಲಿಜೆನ್ಸ್
ತಾವು ಹೇಳಿದ್ರೆ
ಸರ್?
ಇಂಟೆಲಿಜೆನ್ಸ್ ಅಂತ.
ಅದನ್ನೇ ಹೇಳಿದಾನೆ ಹೇಳ್ದಾಗ್ತದೆ ಸುನೀಲ್.
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಸಭಾಧ್ಯಕ್ಷರೇ, ಸುನೀಲ್ ಅವ್ರು ಹೇಳೋದಕ್ಕೆ ನಂದು ಸಂಪೂರ್ಣವಾದಂಥ ಬೆಂಬಲ ಇದೆ.
ಈಗ ಮನೆ ಮುಖ್ಯಮಂತ್ರಿ
ನೈತಿಕತೆ ಇರಬೇಕು, ಇಲ್ಲ ಅಂತಿಲ್ಲ. ಆಮೇಲೆ ಎಸ್ಪೆಷಲಿ ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದೀವಿ, ನಾವು ಲಕ್ಷಾಂತರ ಜನರ ಪ್ರತಿನಿಧಿ, ಅವರ ಮತದ ಆಶೀರ್ವಾದದಿಂದ ನಾವು ಇಲ್ಲಿ ಬಂದಿದ್ದೀವಿ. ನಾವು ಹೆಂಗೆ ವರ್ತನೆ ಮಾಡ್ತೀವಿ, ಏನು ಮಾಡ್ತೀವಿ, it's a reflection of our mandate there. ಆದರೆ ಇವತ್ತು ತಾವು ಹೇಳ್ತಾ ಇದ್ದೀರಲ್ಲ ಸರ್, ನೈತಿಕತೆ ಇರಬೇಕು, ಸದನಕ್ಕೂ ಇರಬೇಕು, ಆದರೆ ಮೊದಲು ವೈಯಕ್ತಿಕವಾಗಿರಬೇಕು, ಪಕ್ಷಕ್ಕಿರಬೇಕು, ಅದಾದ್ಮೇಲೆ ಸದನದ ಜವಾಬ್ದಾರಿ ಇರ್ತದೆ. ಒಂದು ನಿಮಿಷ, ನಾನು ಇಂಟರ್ವ್ಯೂನ್ ಆಗಿಲ್ಲ ತಾವು ಮಾತಾಡ್ಬೇಕಾದ್ರೆ. ನಾವೇನು ಹೇಳ್ತಾ ಇರೋದು, ಇದು ಹಿಂದೆಯಿಂದನೂ ನಡ್ಕೊಂಡು ಬಂದಿದೆ. ನೀವು ಹೇಳಿದ್ ಕರೆಕ್ಟು, ಅಧಿಕಾರಕ್ಕಿರ್ಬೋದು, ದುಡ್ಡಿಗಿರ್ಬೋದು, ಬ್ಲ್ಯಾಕ್ ಮೇಲಿಗಿರ್ಬೋದು, ಏನೇ ಇರ್ಬೋದು. ಆದರೆ ನಮಗೆ ಮೊರಾಲಿಟಿ ಇರಬೇಕಲ್ಲ ಅಧ್ಯಕ್ಷರೇ. ಈಗ ಹಿಂದಿನ ಸರ್ಕಾರದಲ್ಲಿ ಯಾವಾಗ ಸರ್ಕಾರ ಅಸ್ಥಿರ ಆಗಿತ್ತು, ಏನೇನು ಬಾಂಬೆನಲ್ಲಿ ನಡೆದಿತ್ತು ಚರ್ಚೆ ಆಗಿತ್ತು ಅಧ್ಯಕ್ಷರೇ. ಹೋಗಿ ಹಲವಾರು ಅಂದಿನ ಸಚಿವರು ಹೋಗಿ ಹೈಕೋರ್ಟಿಗೆ ಸ್ಟೇ ತಂದಿದ್ದು ನಿಜಾನ? ಅದು ಚರ್ಚೆ ಆಯ್ತಾ ಅಧ್ಯಕ್ಷರೇ ಇಲ್ಲಿ? ಆಮೇಲೆ ಹಿಂದಿನ ಸಚಿವರೊಬ್ರು ನಮ್ಮ ಇದು ಏನು ಸದಾಶಿವನಗರ್ನಲ್ಲೇ ಇರ್ತಾರೆ ಅಧ್ಯಕ್ಷರೇ. ನಮ್ಗೆ ಎಷ್ಟು ಮುಜುಗರ ಆಯ್ತಂದ್ರೆ, ಹಿಂದಿನ ಸಚಿವರೊಬ್ರು ಹೇಳ್ತಾರೆ, 224 ಜನ ಯಾರು ಇದೀವಿ ನಾವು, ಯಾರು ಕೂಡ ಒಂದು ಪತ್ನಿ ವ್ರತ ಅಲ್ಲ ಅಂತ ಹೇಳ್ತಾರೆ, ಏಕಪತಿ ವ್ರತ ಅಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ. ನಾನು ಅವಾಗ ತಾನೇ ಮನೆ ಎಂಟರ್ ಅದೇ, ನಮ್ಮ ತಾಯಿ ನಮ್ಮ ಹೆಂಡತಿ ನಂಗೆ ನೋಡ್ಬಿಟ್ಟು ಬೈತಾ ಇದ್ರು, ಏನಪ್ಪ ಇಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. 224ನಲ್ಲಿ ನಾನು ಇದ್ದೀನಿ ಹೇಳಿದ್ದದು ಅವಾಗ.
ಸರ್, ಇದೆಲ್ಲ ನೈತಿಕತೆಯ ಮೌಲ್ಯಗಳನ್ನ ಸಿದ್ದರಾಮಯ್ಯನವರು ಇಷ್ಟು ವರ್ಷ ಎತ್ತಿಡಿದಿದ್ದಾರೆ.
ಇಲ್ಲ ಒಂದ್ ನಿಮಿಷ ಅಣ್ಣ, ಇಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ,
ಹೀಗಾಗಿ ಅವರಿಂದ ಈ ಉತ್ತರ ನಿರೀಕ್ಷೆ ಮಾಡ್ತಾ ಇದೀವಿ ನಾವು.
ಆಯ್ತು ಕೊಡ್ತಾರೆ,
ಇಲ್ಲ ಒಂದ್ ನಿಮಿಷ ಸರ್,
ಮತ್ತೆ ಅವರಿಂದ ನಿರೀಕ್ಷೆ ಮಾಡ್ದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡೋದು ಸರ್?
ಮಾತಾಡ್ಲಿ,
ಇಲ್ಲ ಒಂದ್ ನಿಮಿಷ, ಇದು ಸ್ಟೇಟ್ಮೆಂಟ್ ಬಂದಿದ್ದು ನಿಜಾನ ಅಧ್ಯಕ್ಷರೇ?
ಅವರಿಂದ ನಿರೀಕ್ಷೆ ಮಾಡೋದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡ್ತೀರಿ?
ಉತ್ತರ ಕೊಡ್ತಾರೆ.
ಅರೆ ಒಂದ್ ನಿಮಿಷ ಸರ್, ನಾನು ಯಾವುದು ಕೂಡ ನಾವು ಯಾವುದು
ಮತ್ತೆ ನಾನು ಹೇಳ್ತೀನಿ ಕೇಳಿ ನೋಡಿ ಖರ್ಗೆರ, ನೀವು ಎಲ್ಲೋ ಡೈವರ್ಟ್ ಮಾಡಬೇಡಿ, ಇಶ್ಯೂನ
ನೋಡಿ,
ಕೂಡ ಡೈಲ್ಯೂಟ್ ಮಾಡ್ತಾ ಇಲ್ಲ.
ಡೈವರ್ಟ್ ಮಾಡಬೇಡಿ.
ಈಗ ಈ
ಒಂದ್
ನೀವು ಇದನ್ನ ಸಮರ್ಥನೆ
ಸದನದಲ್ಲಿ ಆಗಿರೋದು ಇದು,
ನಿಮಿಷ ಕೇಳಿ ಸರ್, ಈಗ ಒಂದ್
ಮಾಡ್ಕೊಳ್ತೀರಿ ಅಂದ್ರೆ ಇದಕ್ಕಿಂತ
ಅದು ಆಚೆ ಅಲ್ಲ.
ನಿಮಿಷ
ಮೇಲಾಗಿ ಏನಿದೆ ರೀ?
ಈ
ಕೇಳ್ತೀರ ನನ್ನ ಮಾತು?
ಮತ್ತೆ ಇನ್ನೇನಿದೆ
ಸದನದಲ್ಲಿ ಸ್ಟೇಟ್ಮೆಂಟ್ ಮಾಡಿರೋದು ಇದು
ಸ್ಟೇ ತಗೊಂಡ್ ಬಂದಿದ್ದ ಇದು
ನೋಡ್ರಿ, ನಾವೆಲ್ಲ
ಸದನದಲ್ಲಿ ಆಗಿರೋದು, ಸದನದಲ್ಲೇ ಉತ್ತರ
ನೈತಿಕತೆ ಪ್ರಶ್ನೆ,
ಗೌರವದಿಂದ ಬದುಕ್ತಾ ಇರೋರು ಮಾನ್ಯ ಅಧ್ಯಕ್ಷರೇ.
ಕೊಡ್ಬೇಕು.
ನೈತಿಕತೆ ಪ್ರಶ್ನೆ.
ಅಲ್ಲ, ಸದನದಲ್ಲಿ
MLA ಗಿರಿ ಅನ್ನುವಂತ ಒಂದು ಗೌರವ ಅಂತ
ನೀವು
ನಿಮ್ ಮಂತ್ರಿ ಬಂದು
ಅನ್ಕೊಂಡಿದೀವಿ.
ವಿರೋಧ ಪಕ್ಷದ
ಹೇಳಿರೋದು
ನೀವು ಹೆಂಗ್ ಬೇಕಂಗೆ
ನಾಯಕರಿಗೆ
ಅವ್ರು ಯಾರು ಬಂದು ಹೇಳಿಲ್ಲ,
ಸರ್ಕಾರ ನಡೆಸ್ತಾ
ಅವ್ರು
ಅವ್ರು
ಇದ್ರೆ ನೋಡಿ, ನಡೆಯುತ್ತೆ
ಹೇಳಿರೋದು
ಯಾರು ಹೇಳಿಲ್ಲ ಬಂದು
ಏನ್ ಅರ್ಥ ಇದೆ ಸರ್?
ಒಬ್ಬೊಬ್ರು ಮಾತಾಡಿ ಅಲ್ಲ.
ನೋಡಿ.
ಇಲ್ಲಿ ಹೇಳಿರೋದು,
ಸ್ಟೇ ತಂದಿರೋರ್ದು
ಆಯ್ತು,
ಇಲ್ಲಿ ಹೇಳಿರೋದು.
ಗೊತ್ತಾಗ್ಬಿಡ್ಲಿ ಬಿಡಿ, ಎನ್ಕ್ವೈರಿ ಮಾಡ್ಲಿ.
ಇಲ್ಲ ಮೀಡಿಯಾನವ್ರು ಹೇಳಿದ್ರು. ಒಂದ್ ನಿಮಿಷ ಅಧ್ಯಕ್ಷರೇ, ಅವಾಗ
ಸ್ಟೇ ತಂದಿದಾರಲ್ಲ ಅವ್ರದ್ದು ಗೊತ್ತಾಗ್ಲಿ
ಆ ಚಂದ್ರಪ್ಪ
ಪಕ್ಷದವರು,
ರಾಜ್ಯ ಜನರಿಗೆ.
ಅವರೇ,
ನಮ್ಮ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು,
ಅಲ್ಲ, ಸ್ಟೇ ತಂದಿದಾರ ಅಂತ ಹೇಳಿದ್ರಲ್ಲ, ಅವ್ರದ್ದು ಗೊತ್ತಾಗ್ಲಿ
ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದಿನಲ್ರಿ ನಾನು,
ಯಾವ್ದಾದ್ರು ಇಂಟರ್ನಲ್ ಆಗಿ ನಾವು
ಸರ್ಕಾರಕ್ಕೆ, ಜನರಿಗೆ.
ಎಲ್ಲಾದ್ರೂ ಸರಿ ರೀ ಸರ್, ಈ ಹನಿ ಟ್ರ್ಯಾಪಿಗೆ ಪಾರ್ಟಿನೂ ಇಲ್ಲ, ಜಾತಿನೂ ಇಲ್ಲ ಸರ್.
ಎನ್ಕ್ವೈರಿ ಮಾಡ್ತೀವ ಅಧ್ಯಕ್ಷರೇ? Honey Trap ಇರಿ, ಕೇಳಿ ಸರ್, ಯಾಕೆ ಯಾಕೆ
ವೆಯ್ಟ್ ವೆಯ್ಟ್.
ಯಾರಿದ್ದಾರೆ ಇದಕ್ಕೆ
ಅವಾಗ ಹಿಂದಿನ ಒಬ್ಬ, ಇವಾಗ ಹಾಲಿ ಶಾಸಕರಿದ್ದಾರೆ, ಹಿಂದಿನ ಒಬ್ಬ ಆ ಬಾಗಲಕೋಟೆ ಮಂತ್ರಿ ಮೇಲೆ ಏನ್ ಹೇಳಿದ್ರು, ಸಿಡಿ ಫ್ಯಾಕ್ಟ್ರಿನೇ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರು. ಅವಾಗ ಏನಾದ್ರು ಇಂಟರ್ನಲ್ ಎನ್ಕ್ವೈರಿ ನಡೆಸಿದ್ರ?
ಈಗ
ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ರು ಅವಾಗ.
ಸರ್, ಇವ್ರು ಯಾವ್ದಾವ್ದೋ ಉದಾಹರಣೆ ಹೇಳಿ
ಅವಾಗ ಇಲ್ಲ, ನೈತಿಕತೆ ಬಗ್ಗೆ
ಸರ್?
ಇದನ್ನು
ಸರ್ ಸರ್
ಮಾತಾಡ್ತಾರೆ.
ಅದಲ್ಲ, ಈಗ ಪರಸ್ಪರ ಆರೋಪಗಳು ಬೇಡ,
ನೀವು ಮಾನ್ಯ ಅಧ್ಯಕ್ಷ ನೋಡಿ,
ಡೈವರ್ಟ್ ಮಾಡುವಂತ
ಈಗ ಪರಸ್ಪರ ಆರೋಪ ಬೇಡ.
ದಯವಿಟ್ಟು ವಿಜಯೇಂದ್ರ ಅವರೇ, ತಾವು ಎದ್ದಾಡಕ್ಕೆ
ಪ್ರಿಯಾಂಕ್ ಖರ್ಗೆ ಅವರೇ,
ಇದೊಂದು
ಹೋಗ್ಬೇಡಿ.
ನಾವಿದ್ರಲ್ಲಿ ರಾಜಕಾರಣ
ನಾವು
ಗಂಭೀರವಾದಂತ
ಮಾಡ್ಲಿಲ್ಲ
ಸುಮ್ಮನೆ
ವಿಷಯ.
ಸರ್.
ದಯವಿಟ್ಟು ತಾವಂತೂ ಇದ್ರ
ಡೈವರ್ಟ್ ಮಾಡಬೇಡಿ
ಮಾನ್ಯ
ಬಗ್ಗೆ
ನೀವು.
ಮುಖ್ಯಮಂತ್ರಿಗಳೇ, ನಾವಿದ್ರಲ್ಲಿ ರಾಜಕಾರಣ
ನೈತಿಕತೆನೇ ಇಲ್ಲ ಮಾತಾಡ್ತಾ ಇರೋದು.
ಯಾವ್ದು ಹೋಗ್ಬೇಡಿ.
ಮಾಡ್ತಾ ಇಲ್ಲ. ಈ ಸದನದ
ದಯವಿಟ್ಟು
ಆಯ್ತು
ಗೌರವವನ್ನು
ನಾವ್ ಕೇಳ್ತಾ ಇರೋದು,
ನೀವು ಮಾಡ್ತಕ್ಕಂಥ ವಾದ ಸಾಧ್ಯ ಅಲ್ಲ,
ಎತ್ತಿಡೀರಿ ಅಂತ ಹೇಳ್ತಾ ಇದೀವಿ. ನೀವು ರಾಜಕಾರಣ ಮಾತಾಡ್ತಿದ್ರೆ ನಾನು
ಆಯ್ತು, ಮಾತಾಡುವ.
ನೀವು
ರಾಜಕಾರಣ ಮಾತಾಡ್ತೀನಿ. ಈಗ
ಅವಾಗೆಲ್ಲ ಹೋಗಿತ್ತು ನೈತಿಕತೆ?
ಮಾಡ್ತಕ್ಕಂಥ
ಆಯ್ತು, ಈಗ
ರಾಜಕಾರಣ ಮಾಡ್ತಾ ಇಲ್ಲ. ಈಗ
Honey Trap ಅಂದ್ರು.
ಪರಸ್ಪರ ಆರೋಪ ನೀವ್ ಯಾಕೆ
ಇಲ್ಲಿ
ಸದನದ ಗೌರವವನ್ನು
ಮಾಡ್ತೀರಿ?
ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎನ್ಕ್ವೈರಿ ಮಾಡ್ತೀವಿ ಅಂತ.
ಎತ್ತಿಡೀರಿ ಅಂತ ಹೇಳ್ತಾ ಇದೀವಿ. ನೀವು ರಾಜಕಾರಣ ಮಾಡ್ತೀರಿ ಅಂದ್ರೆ ಹಾಗಾದ್ರೆ ಈ ರೀತಿ ಸಿಡಿ
ಈಗ ಪರಸ್ಪರ ಆರೋಪ ಬೇಡ.
ಈಗ ನಿಮ್ ನೈತಿಕತೆ
ಆಯ್ತು,
ಫ್ಯಾಕ್ಟ್ರಿನ Honey Trap ಮಾಡಿದಂತವ್ರನ್ನ ನೀವು ಸಚಿವ
ಎಲ್ಲಿದೆ?
ಒಂದ್
ಎಲ್ಲಿ
ಸಂಪುಟದಲ್ಲಿ ಇಟ್ಕೊಳ್ತೀರಾ?
ಸೆಕೆಂಡ್.
ನೋಡಿ, ಯಾವ್ದ್ಯಾವ Honey Trap ಮಾಡಿದಾಗ ಯಾರ್ಯಾರು ಬಂದಿದೆ ಅವ್ರಿಗೂ ಗೊತ್ತಿದೆ ಅಧ್ಯಕ್ಷರೇ.
ಮಾಡ್ರಿ, ತನಿಖೆ ಮಾಡಿ. ಯಾರು ಬೇಡ ಅಂತ ಹೇಳಿದಾರೆ ನಿಮಗೆ?
ಆಯ್ತು
ಅವಾಗೆಲ್ಲೋಗಿತ್ತು ಬಿಜೆಪಿ ಅವರ ನೈತಿಕತೆ?
ನಾವೇನ್ ಬೇಡ ಅಂದ್ವಲ್ರಿ, ನಾವು ಬೇಡ ಅಂದಕ್ಕೆ
ಎಷ್ಟು ಎನ್ಕ್ವೈರಿ ಕೊಡಿಸಿದ್ರು?
ಅಲ್ಲ,
ಬಂದಿದೀವ?
ಬಹಳ
ಅವ್ರದ್ದು ತನಿಖೆ ಆಗ್ಲಿ
ಏನ್
ಸುಸಂಸ್ಕೃತ ಅಂತ ಹೇಳ್ತಾರಲ್ಲ, ಯಾರ್ಯಾರು ಯಾವ್ಯಾವ ಕೇಸ್ನಲ್ಲಿ ಇದೆ ಗೊತ್ತಿದೆ ಎಲ್ಲರಿಗೂ.
ಬಿಡಿ. ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ತನಿಖೆ ಆಗ್ಲಿ, ಯಾರ್ಯಾರು ಸ್ಟೇ ತಂದಿದಾರ ಅವ್ರದ್ದೆಲ್ಲ ಜನರಿಗೆ ಗೊತ್ತಾಗ್ಲಿ.
ಸುಮ್ಮನೆ ಸದನದಲ್ಲಿ ಬಾಯಿ
ವಿಷಯದ
ಅಧ್ಯಕ್ಷರೇ,
ಬಿಡಿಸ್ಬೇಡಿ
ಗಾಂಭೀರ್ಯತೆಯನ್ನ ಹಾಳು ಮಾಡ್ತಾ
ಮುಖ್ಯಮಂತ್ರಿಗಳ ಹತ್ರ ಉತ್ತರ
ಆಯ್ತು.
ಇದ್ದಾರೆ ಖರ್ಗೆ.
ಕೊಡಿಸಿ,
ಈಗ ಸುನಿಲ್, ಒಂದ್
ದಯವಿಟ್ಟು ಹಿಂಗ್ ಮಾಡಬೇಡಿ.
ನೋಡಿ, ನೈತಿಕತೆ
ಸೆಕೆಂಡ್,
ಮುಖ್ಯಮಂತ್ರಿಗಳ ಉತ್ತರ ಕೊಡ್ರಿ.
ಬಗ್ಗೆ ಮಾತಾಡ್ತಾ ಇದ್ದಾರೆ.
ಒಂದ್ ಸೆಕೆಂಡ್.
ಈಗ ಇಂಟೆಲಿಜೆನ್ಸ್ ಫೇಲಿಯರ್ ಹೆಂಗೆ ಸರ್?
ಆಯ್ತು, ನೀವು ಹೇಳಿದ ಪ್ರಿಯಾಂಕ್,
ನೀವು ಎಲ್ಲಿ ಊಟ ಮಾಡ್ತೀರಾ, ಯಾವ ಹೋಟೆಲ್ ನಲ್ಲಿ ಇರ್ತೀರಾ, ನಮ್ಗೆ ಹೆಂಗ್
ನಾನು
ನಿನ್ನೆಯಿಂದ
ಗೊತ್ತಾಗುತ್ತೆ? ಅದು ಇಂಟೆಲಿಜೆನ್ಸ್
ನೋಡಿ, ನಾನು ಇದ್ರಲ್ಲಿ ರಾಜಕಾರಣ
ಇದು
ಫೇಲಿಯರಾ?
ಮಾಡ್ಲಿಲ್ಲ. ನೀವು ರಾಜಕಾರಣ ತರ ಮಾತಾಡ್ಬೇಕು, ನಾನು
ನೀವು ರಾಜಕಾರಣಕ್ಕೆ ಬರಬೇಡಿ,
ರಾಜಕಾರಣ ಅಲ್ಲ,
ರಾಜಕಾರಣ ಮಾತಾಡ್ತೀನಿ.
ಪ್ರಿಯಾಂಕ್ ಅವ್ರೆ,
ನಂಗೆ ಗೊತ್ತಿದೆ, ಮಾತಾಡ್ಲಿಕ್ಕೆ ಏನು
ನೈತಿಕತೆ ಬಗ್ಗೆ ಮಾತಾಡ್ತಾ ಇರೋದು ನಾನು.
ಯಾವ್ದೋ ಹೋಗ್ಬೇಡಿ
ಅಂತ.
We are morally responsible, that's why we
ನೀವು.
ಹಂಗಾರೆ ನಾನು ಈಗ ಆರೋಪ ಮಾಡ್ತೀನಿ ಸರ್, ಸಚಿವ ಸಂಪುಟದ ಸದಸ್ಯರೇ ಇನ್ನೊಬ್ಬರ ಮೇಲೆ Honey Trap ಮಾಡ್ತೀರ ಅಂತಂದ್ರೆ ಇಡೀ ಸರ್ಕಾರ ಕ್ರಿಮಿನಲ್.
have ordered an enquiry. ಅವಾಗ ಏನಾಗಿತ್ತು? ಅವಾಗೂ ಅದೇ ಇತ್ತಲ್ರಿ.
ಈ ಸರ್ಕಾರ ಇದು,
17 ಜನ ಸ್ಟೇ ತಗೊಂಡ್
ಆಯ್ತು,
ಇಡೀ ಸರ್ಕಾರ ಕ್ರಿಮಿನಲ್ ಇದು, ಇಡೀ
ಬಂದ್ರಲ್ಲ.
ನೆಲ್ಲ ಈಗ
ಇಲ್ಲ,
ಸರ್ಕಾರ ಕ್ರಿಮಿನಲ್.
ಆಯ್ತು.
17 ಜನ ಸ್ಟೇ ತಗೊಂಡ್ ಬಂದ್ರಲ್ಲ
ಅದೆಲ್ಲ
ಒಬ್ಬ ಒಬ್ಬ
ಸರ್.
ಪರಸ್ಪರ ಯಾಕೆ ಚರ್ಚೆ ಯಾಕೆ?
ಸಚಿವ ಸಂಪುಟ ಸದಸ್ಯ ಹನಿ
ಇಲ್ಲ,
ಆಯ್ತು, ಆ
ಟ್ರ್ಯಾಪ್ ಮಾಡೋದ?
ನಾನ್ ಕೇಳ್ತಾ ಇರೋದು
ಕತೆ ಈ ಕತೆ ಇಲ್ಲ, ಈಗ ವಿಚಾರ ಏನಿದೆ?
ಒಬ್ಬ ಶಾಸಕರ ಮೇಲೆ Honey Trap
ಸಡನ್ ಆಗಿ
ಆಯ್ತು
ಮಾಡೋದ?
ಸುಸಂಸ್ಕೃತ ಹೆಂಗಾಗ್ತಾರೆ ಇವರು?
ಪ್ರಿಯಾಂಕ್, ನಾನು ಹೇಳ್ದು ಕೇಳಿ ಈಗ.
ಇದು ನೋಡ್ಕೊಂಡು ಮುಖ್ಯಮಂತ್ರಿಗಳು ಹೆಂಗ್ ಸುಮ್ಮನೆ ಕುತ್ಕೊಂಡಿದ್ದಾರೆ?
ಪ್ರಿಯಾಂಕ್ ಅವ್ರೆ, ಆಯ್ತು, ನಾನು ಹೇಳ್ದು ಕೇಳಿ. ನೀವೊಂದು
ನಾನು ಹೇಳ್ತಾ ಇರೋದು
ಸಮರ್ಥನೆ ಮಾಡ್ಕೊಂಡು ಹೋಗ್ತಾರೆ,
ಆಯ್ತು
ಮೌಲ್ಯ ಎತ್ತಿಡೀರಿ,
ಸಮರ್ಥನೆ
ಆಯ್ತು, ಒಂದ್ ಸೆಕೆಂಡ್,
ಸಮರ್ಥನೆ ಮಾಡಬಾರ್ದು.
ಸಂದೇಶ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಒಂದ್ ಸೆಕೆಂಡ್.
ಇದಕ್ಕೆ ಪ್ರತಿಷ್ಠೆ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಅದೇ ಆಯ್ತು ಕೂತ್ಕೊಳ್ಳಿ ಈಗ.
ಸರ್, ನೀವು ಹೋಮ್ ಮಿನಿಸ್ಟರ್ ಇದ್ದಾಗ,
ಈಗ ಒಂದ್ ಸೆಕೆಂಡ್
ನೀವು ರಾಜಕಾರಣ ಮಾಡಿದ್ರೆ ಮಾಡಿ.
ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ರು ನಿಮ್ಗೆ ಗೊತ್ತಿತ್ತ ಸರ್?
ನೋಡ್ರಿ, ಹೊರಗಡೆ ನಿನ್ನೆಯಿಂದ
ಎಲ್ಲಾ ಶಾಸಕರು ಏನ್ ತಿಂತಾರೆ, ಯಾರ ಜೊತೆ ಕೂತ್ಕೊತಾರೆ, ಯಾರ ಜೊತೆ ನಿಂತ್ಕೊತಾರೆ
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್,
ಸತ್ತಾಗಿದೆ.
ಇಂಥ ನೈತಿಕತೆಯನ್ನು
ಗೊತ್ತಿತ್ತ ನಿಮ್ಗೆ?
ಪ್ರಿಯಾಂಕ್ ಅವ್ರೆ,
ಒಳಗಡೆ ಅವ್ರು
ಕಳ್ಕೊಂಡಂತ ಸಚಿವರನ್ನ ಇಟ್ಕೊಂಡು
ಪ್ರಿಯಾಂಕ್, ವೆಯ್ಟ್ ವೆಯ್ಟ್,
ಏನಿದು
ಯಾಕೆ ಹಿಂಗ್ ಮಾತಾಡ್ತಾ
ಒಂದ್ ಸೆಕೆಂಡ್,
ಸರ್, ಮಾನ್ಯ
ಇದ್ದಾರೆ ಸರ್ ಅವರು?
ಏನಿದು ಸ್ಟೇಟ್ಮೆಂಟ್
ಒಂದ್ ಸೆಕೆಂಡ್. ಆಯ್ತಪ್ಪ, ಕೂತ್ಕೊಳ್ರಿ.
ಸರ್, ನಾನು
ಮಾಡಿದ್ದಾರೆ.
ಒಂದ್ ಸೆಕೆಂಡ್.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ಇಂಥ ಸಚಿವರನ್ನ ಅಕಸ್ಮಾತ್ ಯಾರು ಮಾಡಿದ್ರೆ ಇಂಥವ್ರನ್ನ ಇಟ್ಕೊಂಡು ನೀವು
ಆಯ್ತು
ನೀವ್ ಹೇಗೆ
ಉತ್ತರ ಕೊಡೋದು ಸದ್ಯ ನಿಮಗೆ ಶೋಭೆ ತರಲ್ಲ. ದಯಮಾಡಿ ಅವ್ರ ಅಂತ ಸಚಿವರನ್ನ ವಜಾ ಮಾಡ್ಬೇಕು
ಇವರಿಗೆ ಉತ್ತರ ಬೇಡ, ಉತ್ತರ ಬೇಡ ಇವರಿಗೆ.
ಆಯ್ತಪ್ಪ, ಅವ್ರು ಏನ್ ಹೇಳ್ತಿದ್ದಾರೆ
ನೀವು ಅವ್ರನ್ನ
ಇವ್ರು
ಯಾಕೆ ಈ ರೀತಿ
ಕರ್ನಾಟಕದ ಜನರಿಗಿಂತ
ಪಕ್ಕದಲ್ಲಿ ಕೂರಿಸ್ಕೊಂಡು ಬಜೆಟಿಗೆ
ಮಾತಾಡ್ದವ್ರು?
ಹೆಚ್ಚಾಗಿ ಯಾವ್ದೋ ಫಾಲ್ತು Honey Trap ಬೇಕಂತ ಇವರು.
ಉತ್ತರ ಕೊಡ್ತೀನಿ ಅಂದ್ರೆ ಅದನ್ನ ಕೇಳಿಸ್ಕೊಂಡಿರ್ಬೇಕ ಇಲ್ಲಿ ನಾವು.
ಯಾವ ವಿಷಯಕ್ಕೆ ನೀವು ಸಮರ್ಥನೆ
ಆಯ್ತು, ಈಗ ಒಂದ್ ಸೆಕೆಂಡ್.
ಮತ್ತೆ ಹಾಗಾದ್ರೆ ನೀವೆಲ್ಲರೂ ಭಾಗಿಗಳ
ಮಾಡ್ಬೇಕು, ಯಾವ್ದಕ್ ಮಾಡಬಾರ್ದು
6 ಕೋಟಿ ಕನ್ನಡಿಗರು
ಅದ್ರಲ್ಲಿ?
ಆಯ್ತು,
ಅನ್ನುವಂಥದ್ದು
ನೀವೆಲ್ಲರೂ ಭಾಗಿಗಳೇನ್ರಿ
ಹಿತಾಸಕ್ತಿ ಕಾಪಾಡುವ
ಸಾಮಾನ್ಯ ಜ್ಞಾನ ಇಲ್ಲ
ಅದ್ರಲ್ಲಿ?
ಬಜೆಟ್ ಬೇಕಾ?
ನಿಮ್ಗೆ.
ಈಗ
ನೀವೆಲ್ಲರೂ
ಯಾರ ಹನಿ ಇಟ್ಟಿದ್ದಾರೆ,
ಏನಾಗಿದೆ?
ಭಾಗಿಗಳ ಅದ್ರಲ್ಲಿ?
ಒಂದ್ ಸೆಕೆಂಡ್.
ಯಾರ ಟ್ರ್ಯಾಪ್ ಮಾಡ್ತಾರೆ, ಏನ್ರಿ ತನಿಖೆ
ಮತ್ತೆ
ಅಲ್ಲ, ಅವರು
ಆಗುತ್ತೆ?
ಅಲ್ಲಿ ಜಾನಂದ,
ಉತ್ತರ ಕೊಡ್ಲಿ.
ನಮಗೇನ್ ಭಯ ಇಲ್ಲ ಸರ್, ನಮಗೇನ್ ಭಯ ಇಲ್ಲ, ನನಗೇನ್
ಆಯ್ತು, ಒಂದ್
ಬಜೆಟ್
ಭಯ ಇಲ್ಲ.
ಸೆಕೆಂಡ್. ನೀವು ಪರಸ್ಪರ ಆರೋಪ ಯಾಕೆ ಮಾಡ್ತೀರಿ?
ಆದ್ರೆ ಈ ರೀತಿಯಾದ ಘಟನೆಗಳು ನಡಿಬಾರ್ದು ಮಾನ್ಯರೇ.
ಆ ಕಡೆ ಈ ಕಡೆ ಯಾಕೆ ಆರೋಪ ಮಾಡ್ತೀರಿ ನೀವು?
ನೈತಿಕತೆ ಇದ್ದಾಗ ಯಾರಿಗೂ ಭಯ ಇರಲ್ಲ.
ಎಂತೆಂತ ಈ ಸದನದಲ್ಲಿ ಇದ್ರೆ ಹೇಳಿ, ಎಂತೆಂತ
ಯಾರು ಉಪ್ಪಿಂದ
ಅಲ್ಲ
ಆಯ್ತು,
ಚರ್ಚೆಗಳಾಗಿದೆ. ಮಾನ್ಯ
ಪ್ರಿಯಾಂಕ್
ಒಂದ್ ಆ ಕಡೆ ಈ ಕಡೆ ಆರೋಪ ಮಾಡ.
ಅಧ್ಯಕ್ಷರೇ, ಈ ಸದನದಲ್ಲಿ Honey Trap ಅಂತ ವಿಷಯಗಳು ಚರ್ಚೆ ಆಗಬಾರ್ದು.
ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಮರ್ಥರಿದ್ರೆ ನೀವ್ಯಾಕೆ ಈ ವಿಷಯದಲ್ಲಿ ಎದ್ದೆದ್ದು ನಿಂತು
ಆಯ್ತು,
ನಮಗೆ ಬಹಳ ಬೇಸರ ಅದು.
ಮಾತಾಡ್ತೀರಾ? ಒಂದ್
ಎಂತೆಂತ ಚರ್ಚೆ
ಒಂದ್ ಸೆಕೆಂಡ್.
ಸದನದ ಕ್ಯಾಬಿನೆಟ್ ಸಚಿವರೇ ಇರ್ತಕ್ಕಂಥದ್ದು,
ಆಗ್ಬೇಕಿತ್ತು, ಆದ್ರೆ ಸಚಿವರೇ ಇದನ್ನ ಉಲ್ಲೇಖ ಮಾಡಿದ್ರಿಂದ ಚರ್ಚೆ ನಡೆಸ್ತಾ ಇದ್ದೀನಿ ಅಷ್ಟೇ.
ಸರ್, ನಾನು ಹೇಳ್ತೀನಿ, ದಯವಿಟ್ಟು ಒಂದು ನಿಮಿಷ ಸರ್.
ಅದನ್ನೇ ಮತ್ತೆ ಮತ್ತೆ.
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ಇದು ನಿನ್ನೆ
ಮುಖ್ಯಮಂತ್ರಿಗಳ ಉತ್ತರ ಕೊಡ್.
ಆಯ್ತು, ನೀವು ಕೂತ್ಕೊ ಅಲ್ಲಿ. ಒಂದ್ ಸೆಕೆಂಡ್.
ಇವರೇ ಒಂದು ನಿಮಿಷ.